ಭರತನ ಬೆನ್ನತ್ತಿ ಮಂಜಾಗ ಕೈ ಕೈಯತ್ತಿ ಮನಸರೆ ಮಾಡೇನೋ ಪ್ರೀತಿ ಮಮ ಎಲ್ಲಿದ್ದ ಜಾತಿ ನಮ್ಗ ಇದಿಯಾಗಿ ನಿಂತೈತಿ ನಡುವುರಾಗತನ ಕೈ ಅತ್ತಿ ಮನಸರೆ ಮಾಡ ಚಂದ್ಳು ಚಲಬಿ ನನ್ನುಡುಗಿ ಸಾಲಿಗಿ ಹೈಕುಲ ಸಾಲಿಗಿ ಕೈ ಕೊತ ನಿಲ್ಲವಾದೀಗಿಕ್ಕಿದೊಂದ ಚಂದನ ಸ್ಮೈಲಿಗಿ ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂದ ಕರತಾಳೋ ನನ್ನ ನೋಡಿ ನಗತಾಳೋ ಎಂಬೂತ್ನಿ ನೂರ ನಂಬಲಿಲ್ಲ ಹುಡುಗ್ಯಾರಿಯಂಬೂತ್ನಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಚಾಗಿ ಪಾಗಲೂ ದೂರ ನಾ ಬಾಳ ಕಚ್ಚುಕೊಂಡಿ ಪಾಗಲೂ ಬಲು ಮತ್ತೇನು ಚಿನ್ನ ನಾ ಜಾನಿ ಸಿನ್ಸ್ ಜೋಡಿ ದೀರ್ಘವಾಗಿ ಮೀಟಿಂಗ್ ನಲ್ಲಿ ಇರುವಾಗ ಒಂದಾ ಸೋನಿ ಮಾವಾ ಮಾವಾ ನಾನು ಹಾವು ಕಡವರ್ಕತೆ ಇವ ಏನು ಓವಾ ಈ ಜುಟ್ಲಾ ಗಿಟ್ಲಾ ಕೋಳಿ पुಚ್ಚ ಹಾಕೋದು ಏಯ್ ನ ಏನು ಹೆಂಗಾದಿಪ್ಪ ಭೋಸಡಿ ಮಗಳ ಈದ್

ಈಕಿನ ಬೇಕಂದ ಸಿಗಬೇಕಾಗಿತ್ತು ನನಗೆ ಆಂಬುಲೆನ್ಸ್ ಅರ ತರಿಸ್ರು ಮರ್ರಿ ಮುಂಜೆ ನಾನು ಕೆಲ್ ಪೇಶೆಂಟ್ ಆಗ್ತದೆ ನಿನ್ನ ಬಿಡುತ್ತ ಅಲ್ಲಿ ಉದ್ದ ನಂಗೆ ಹಾಕೊಂಡು ಅವನಿಂದ ಮಾಡ ಕೈ ಬಿಟ್ಟ ನೋ ನನ್ನ ಅಂದ್ರ ಮೊದ್ಲೇ ನಂಬರ್ ನಿಂದ ನಂದ ಮೂವತ್ತಾರ ಐತ ನಲ್ವತ್ತೈದು ಐತೆ ಮೊದಲ ಅವ ಮೊದ್ಲ ಕೆಂಚಪ್ಪ ಅವ್ ಹಿಡದ್ ನಿನ್ನ ಕೆಂಚಪ್ಪ ಮತ್ತ್ ಕ್ಯಾಂಚಪ್ ಮತ್ತೆ ನಿನ್ ಓಯ್ ನನ್ನ ಕೈಯಾಗ ಪಾರ ಆಗ್ಯಲ್ಲ ಮತ್ತ ನೀ ಅಂದ್ರೆ ಏನಂದ್ಯಾ ಮತ್ತ ಅದಕ್ಕೆ ಉದ್ದ ಅನ್ನಂಗ್ಯಾವಕ್ಕೊ ನೀನು ಬೇಕು ಅನ್ನನು ವಿಚಾರ ಬಾ ಯಾಕ ಮಾವ ಮಾವ ಕರಿಯಕತ್ತಿದ್ದಿಲ್ಲ ಚಿನ್ನ ಅಲ್ಲ ನಾ ಎಲ್ಲಿ ಇರ್ತೀಯ ಅಲ್ಲಿ ನಾಯಿಗೆ ಬೆಂಡೆ ಹತ್ಯಲ್ಲ ಒಣಗ ಅದ್ರಾಗ ಏನು ತಪ್ಪೈತಿ ಒಂದು ಸುಂದರವಾದ ಹೆಣ್ಣು ಇದ್ದಲ್ಲಿ ಒಂದು ಸುಂದರವಾದ ಗಂಡನಾಯಿ ನಾಯಿ ಬರು ತಪ್ಪು ಮಾತಾಡ್ತೀವಿ ಹೊಟ್ಟಿಗ್ ಅನ್ನ ತಿತ್ತಿ ವಿಚಾರ ಮಾಡು ಸ್ವಲ್ಪ ನಿಮ್ಮ ಮೌನ್ ಎಷ್ಟ ನಿನ್ನ ಚಿಂತೆ ಮಾಡ್ಬೇಕು ಎಷ್ಟೊತ್ ನಿನ್ ಸಂಬಂಧ ಕೊರಗಬೇಕು ನಿನಗೆ ಹತ್ತು ಬೆನ್ ಹತ್ತು ಪರ್ಲಿ ಜಮ್ಕೊಂಡೆ ಅನ್ ಕತ್ತಿ ಬೆನ್ ಹತ್ತಿದ್ರಿ ಇಟ್ವತ್ತಾರಿ ಒಲದೋರ್ ಒಲುತ್ತಿತ್ತು ಒತ್ತದೋರು ಒಲ್ತಿತ್ತು ಏನೂ ಬಿಡವಲ್ಲ ಹೇತ್ಲಾಗ ನೀ ಬಿಳ್ಳಿಲ್ಲ ಅಂದ್ರೆ ಇನ್ನ ಅದಕ್ಕ ಗಂಟಕ ಎಟ್ರ ಬರ್ಗಿಟ್ಟಿ ಅವು ನೀನು ಭಾಳ ದಿವಸ ಆತ ನಾಗ ಮಾ ನಿ ಬಂಡಾರ್ ತಂದು ಒಗ್ದಾಗಿದ್ದ ಸುದ್ದ ಆಗೇತಿ ಈಗ ಯಾವ್ದರ ಉದ್ಯೋಗ ಬಗ್ಸಿ ಮಾಡ ನಾತ ಹುಡ್ಗ್ಯಾರ ನಿನ್ನ ಬೆನ್ನ ಹತ್ತಾರ ನಾ ಏನ್ ಮಾಡ್ಲಿವಮ್ಮ್ರೆ ನಂದು ಟೈಮ್ ಸ್ವಲ್ಪ ಸುಮಾರು ಏನ್ ಉದ್ಯೋಗ ಮಾಡಕ್ ಹೋಗ್ ಕಾಲ್ ಹೇಳಿದ ನಮ್ಮ ಅಪ್ಪ ಹಾಲ್ ಕೂಡ ಸಾಲಿಗೆ ಹೋಗುವ ಹೋಗ್ಲಿಲ್ಲ ಊರ್ ತುಂಬಾ ತಿರ್ಗಾಡಿ ಅವ್ರ ಇಮ್ಮಲ್ ಕ್ವಾಟರ್ ಎಲ್ಲಾ ಹಾಕೊಂಡ್ ಮನ್ಯಾಗ ಅಡ್ಡಾಡಿ ಸಾಲಿಗೆ ಕಲ್ದಾರ್ ನೌಕರಿ ಯಾರು ಕೊಡ್ತಾರ ಹ್ಮ್ ಅದು ಇದು ಕಂಪೌಂಡರ್ ಕೆಲ್ಸಕ್ ಹೋಗಿದ್ದೆ ದವಾಖಾನಾಗ ಏನಾಯ್ತು ಬರೀ ಹಾಂ ಕಡದ್ ಪೇಶೆಂಟ್ ಬರ್ವ ಒಂದನೇ ದಿವ್ಸ ಹಾವ್ ಕಡದ ಪೇಶೆಂಟ್ ಬತ್ತು ಡಾಕ್ಟರ್ ದೊಡ್ಡದೊಂದು ಹಗತ್ ಒಂದ್ ದಿವ್ಸ ಡಾಕ್ಟರ್ ಊರಾಗ ಇರಲಿಲ್ಲ ನಾನು ದೊಡ್ಡ ಶಾನ್ಯ ಆಗ್ಬೇಕು ದೊಡ್ಡ ಹಗ್ಗ ಕಟ್ಟಿ ಬಿಟ್ಟ ನಾವು ಅವ್ಯಾಕ್ ಸತ್ತ ಹೋಗಿರ್ಬೇಕ ಸತ್ತ ಅವ ಯಾಕೆ ಸತ್ ತಿಳಿ ಇದನ್ನ ಬಿಟ್ಟು ಬ್ಯಾರೆ ನೋಡ್ಬೇಕಿಲ್ ಬ್ಯಾರೆ ನೋಡ ಕಲ್ಮುರ್ಲು ಓಡಾಸ ಅದು ಇದರಾಗ ಹೋಗಿದ್ದೆ ಬಜಾಜ್ ಫೈನಾನ್ಸ್ ಎಲ್ಲಿ ನೌಕರಿ ಮಾಡಿದ್ರು ಇವೇನ್ ಖಾಸಗಿ ಬಜಾಜ್ ಫೈನಾನ್ಸ್ ಇಂತ ಫೈನಾನ್ಸ್ ಒಟ್ಟ ನೌಕರಿಗ್ ಹೋಗ್ ಒಂದ್ ದಿನ ಸೂಟಿ ಕೇಳಿದ್ರು ಕಾರಣ ಕೊಡ್ಬೇಕವ್ರಿ ಮೊನ್ನೆ ದಿವ್ ಸರಾಮ್ ಇಲ್ರಿ ಅಂದೆ ಫೋಟೋ ಹೊಡೆದ್ ಗ್ರೂಪಿಗೆ ಹಾಕಿ ಆಯ್ತ್ರಿ ಜ್ವರ ಬಂದವ್ ಸರ ಅನ್ನಿ ಅವ ಫೋಟೋ ಹೊಡೆದ ಗ್ರೂಪಿಗ್ ಹಾಕಿನಿ ಬಿಟ್ಟು ಎರಡನೇ ದಿನ ನಮ್ಮ ಈ ಉಸಿಲ್ ಗಟ್ಟಿ ಸತ್ತಾಳ್ರಿ ಅಂದೆ ಫೋಟೋ ಹೊಡೆದ್ ಗ್ರೂಪಿಗೆ ಹಾಕಂದ ಹಾಕಿದೆ ಹಾ ಮೂರನೇ ದಿನ ಲಾಟ್ರಿ ಲಾಟರಿನ್ ಹಚ್ಚ್ಬಿಡ್ತೀನಿ ನನಗತಿತ್ತವ ಇದನ್ನ ಕೇಳ್ತಾನ ತಾವ ಕೇಳೋಕಿತ್ತ ಮೊದ್ಲ ಸೆಲ್ಫಿ ಒಡಬೇಕ್ ಬರ್ರ ಬರ್ರೀನ ಮಾಡಿ ನೀನ ಆದ್ರ ನಾ ಎಲ್ಲಾ ಬರ್ರಿ ಬರ್ರಿ ಮಾಡಿ ನಾವು ಯಾಕೆ ಕರ್ದ ಕಾಲ್ ಮರಲ್ ಹೊಡೆದ ಅದು ತಿಳಿವಂದ ಹಿಂಗ ಅದು ಹಚ್ಚಿ ಬಿಡುದೇ ನೀನ ಅದ್ಕ ಬರ್ಗೇಟಿ ಎಂತ ನೀನ ಅಲ್ಲ ನಿನ್ಗ ನೌಕರಿ ಗೀಕರಿ ಅರ ಯಾಕ ಬೇಕು

ಅಲ್ಲ ನಾನ್ ದುಡಿಯೋ ತಿನ್ನುವಂಗಿದ್ರೆ ನಿನ್ನಂತ ಅವ್ನ ಯಾಕೆ ನೋಡ್ಕೊತ ತಿರ್ಗಾಡ್ತಿದ್ದೆ ಮದ್ವೆ ಆಗಾಕ ತಂಡಿ ದಿನಕ್ಕ ಮಾಡ್ಕೋಬೇಕಾಗತ್ತ ಬ್ಯಾಚ್ಕಿ ದಿನಕ್ಕ ಅಲ್ಲಿ ಕೆಟ್ಟ ಜಳ ಆಕತ್ ನಾ ಅಡಿಗೆ ಮನೆ ಮುಕ್ಕೊತ ನೀ ಪರ್ಸಲೇ ಮುಕ್ಕೊಂಬಿಡಾಗತ್ತಿ ಯಾಕಂದ್ರ ಬಟ್ಟ ಬ್ಯಾಚ್ಗಂದ್ರ ಐ ಬರಂಗಿಲ್ಲ ಸುಮ್ಮ ತಂಡಿ ಜಿಂದ ತೊಡೆದ್ ಸುಮ್ಮ ಸರ್ ಬಿಡ ಹೆಂಗ್ ಮಾಡ್ತಿಲ್ಲ ಲವ್ ಮಾಡ್ತಿಲ್ಲ ಲವ್ ಮಾಡ್ತಿ ಯಾಕೆ ನನ್ನ ಜೀವ ತಿನ್ನಾಕ್ತೇವೆ ಒಂದ ಸವನ

ಏನ್ ಮಾಡ್ಲಿಗೋಸ್ಕರ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿದ್ಯಾ ನೋಡಿದ ಪ್ರೀತಿಗೋಸ್ಕರ ಗೋಲ್ಡ್ ಗುಮ್ಮತ್ ನಿನ್ಗೋಸ್ಕರ ಈ ಊರಾಗ ಒಂದ್ ನಾಕ್ ಪೈಖಾನಿ ಕಟ್ಬಕ ಉಪಯೋಗ ಆಗೋದ್ ಕಟ್ಟಬೇಕಂದ್ ನಾವ್ ಈಗ ತಾಜ್ ಮಹಲ್ ಕಟ್ಟ ಯಾರಿಗ ಉಪಯೋಗ ಇಲ್ಲ ಈಗ ಗೋಳ್ ಗುಮ್ಮತ್ ಕಟ್ಟ್ಯಾರ ಯಾರಿ ಉಪಯೋಗ ಐತಿ ಪೈಖಾನಿ ಕಟ್ಟಿಬಿಟ್ರೆ ನಾಕ್ ಮಂದಿರಸ್ತಾರೆ ಎಟ್ ದೊಡ್ಡದೈತಿ ಪೈಖಾನಿ ದೊಡ್ಡ ಕಟ್ಟಿಸ್ಬಿಟ್ರಿತ್ನ ಮಾಡಪ್ಪಿ ಅಲ್ಲೇ ಎಲ್ಲಾ ಮಾತುಕತೆ ಮುಗಿದಿರ್ಬೇಕು ಅವ್ರು ಪಾಯ್ಕಂಡ್ ಮುಂದ ಒಂದು ಚೇರ್ ಹಾಕ ಕೈಯಾಗ ಒಂದು ಬಡಗಿ ಕೊಡ ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸು ಐದು ರೂಪಾಯಿ ಇಸ್ಕೊಳ್ದು ಎಷ್ಟ್ ಮಾಡ್ಕೊತ ನಿತ್ ಬಿಡು ಕೈಯಾಗ ಒಂದ್ ಬಡಗಿ ಕೊಡ್ತಾನ ನೀ ಬಾಗ್ಲ ಹಂಗ ಬಡದ ಬಡದ ಹೇಳ್ರಿ ಅವ ಮನಿಗ್ ಹೋಗಿ ಮಾತಾಡಕ್ರಿ ಹೇಳ್ರಿ ಯಾಕಂದ್ರೆ ಹೆಣ್ಮಕ್ಳು ಮಾತ್ ಸಿಗು ಅದ ಜಾಗದಾಗ ಸಿಕ್ಕಿರ್ತಾವ್ ಗಂಡ್ ಮಕ್ಳು ಮಾತ್ ಬರ್ಬೇಕು ಬಾರ್ನಾಗ ಹೆಣ್ಮಕ್ಳು ಮಾತ್ ಬರ್ಬೇಕು ಅದ ಜಾಗ

ನಿಮ್ಮ ಟೇಸ್ಟ್ ನಿಮಗೆ ನಿನ್ನ ಮದ್ವೆ ಆದ್ರೆ ಪಾಯ್ಕಾನ್ಯಾಗ ಗತಿ ನನಗೆ ಗೊತ್ತಾಗೈತಿ ನಮ್ಮ ಗಂಡಸ್ರು ಬಾಳ ಆದ್ರೆ ಮಂದಿ ದಾರಿ ಹಿಡಿದ ಇಬ್ರು ಕೂಡ ನಾಟಕ ಮುಗಿಸ್ಕೊಂಬರಕ್ತಿದ್ದೆವು ಒಬ್ಬ ಕುತ್ತಾನ ಚರಿ ಹಿಡ್ಕೊಂಡು ಬಾಯಾಗ ಹಿಮ್ಮಲ್ ತುರ್ಕೊಂಡ ಯಾರು ಇಟ್ಟರಿ ಚುಕ್ಕಿ ಬಾರ್ಯಾವ ಯಾರಿಟ್ಟರಿ ಚುಕ್ಕಿ ನೀ ಚುಕ್ಕಿ ಇಟ್ಟರೂ ಹಿಂದಕ್ಕೆ ಸರಿ ಇನ್ನೊಬ್ಬ ರಂಗೋಲಿ ಹಾಕ್ತಾನ ನಿಮ್ಮ ನೀ ಇದ್ದಂದ್ರೆ ಕಲರ್ ತುಂಬ್ತಿದ್

ತಿನ್ನಾಕಿಲ್ಲ ಇಷ್ಟ್ ಕೇಳಿ ವಿಚಾರ ಮಾಡ್ಬೇಡ ತಿನ್ನಕ ಉಣ್ಣಾಕ ಒಟ್ಟ ನನ್ ಬಗ್ಗೆ ಕಾಜಿ ಮಾಡ್ಬೇಡ್ರಿ ಮತ್ ರೂಪಾಯಿ ಕೊಟ್ಟು ಲವ್ ಮಾಡಿದ್ರೆ ನಾ ಏನ್ ಮಾಡ್ತಿ ಇಪ್ಪತ್ ರೂಪಾಯಿ ಎಲ್ಲಾ ಲವ್ ಮಾಡುವಂಗ ಅದೇ ನೀನ್ ನಾನು ಏನ್ ತಿನ್ನಕ್ ಸಿಗಲಿಲ್ಲ ಅಂದ್ರೆ ಚಾ ಬಿಸ್ಕಿಟ್ ತಿನ್ನಿ ಸಮಾಧಾನ ಮಾಡಿ ಕಳ್ಸಿರ್ತನ

ಹಿಂಗ ಹಾಕಕಿನ ಶಾಂಡಿಗೆ ಹಿಂಗ ಹಾಕಿದ್ರೆ ಹಿಟ್ಟು ಮಾರಿ ಸುಡುತ್ತೆ ಮತ್ತೆ ಹೆಂಗಾಡ್ತ ನಾನು ಮನ್ನ ನಾನು ತಿನ್ನಬೇಕತ್ತು ಹೋಗಿದ್ನಿ ಕೂದಲು ಬತ್ತ ನೀನು ಹೋಗಿದ್ದೀಯಾ ನನಗೆ ನಿನ್ನ ತಿಂದವನ ನಿನಗೆ ಯಾಕೆ ವಾಂತಿ ಬರಬೇಕು ಅದು ಕೂತು ಹಂಗಾಕಿ ಹಂಗರ ಹಾಕೋಲಕ ಕೂಡ ಅವನು ಒಡಾ ತಿನ್ನಾಕಿನಾ ಒಡಾ ಅಲ್ಲಿ ಮತ್ತೆ ಏನುಬೇಕು ಪುಳಿಯೋಗರೆ ಕಮ್ಮಂದ ಬೇಕಾಕಿ ಎಂ ಟಿ ಆರ್ ಪುಳಿಯೋಗರೆ ಏಟ್ ಅಮ್ಮ ಮಾಡಿದ್ ತರಾನೇ ತಿನ್ ಹಾಲ ಮಸರ ಮಜ್ಜಿಗೆ ಹಾಕೊಂಡ್ ಕಾಚಿ ಪಿಚ್ಚಿ ಕಲಿ ಸ್ವಾಡರ್ ಸ್ವಾಡರ್ ಹೊಡಿ ಅವ್ ಅಂತದ್ ಬಿಡ್ತಾವ ಅದನ್ನು ಅಳ್ಳಿ ಮತ್ತ ಪಾನಿಪುರಿ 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 ತಿನ್ನೋ ಮರೇ ಪಾನಿಪುರಿ ಯಾಕೆ ಬೇಡ ಇತ್ತೀಚಿಗೆ ಉಪ್ಪು ಹಾಕೋದ್ ಬಿಟ್ಟಾರ ಅದಕ್ಕ ರಗಡ್ ಉಪ್ಪು ಇರ್ತೈತಿ ಜಾಸ್ತಿ ಕೊಡೋದೈತಿ ತಿನ್ನ ಸಂಡಿ ಮುಂದ್ ಮಾಡಿ ಹಂದಿ ಗತಿ ಸಂಡಿ.

ನಿಮ್ ಮೂರ್ ರೊಟ್ಟಿ ಪಲ್ಯ ಮಾಡಿ ತಳ್ತಿರ್ತಾರ ಅಂತ ಬಿಡ್ತಾರ ಸಾಲಿಗು ಅದ ಪಾನಿಪುರಿ ತಿನ್ನೇ ಗೋಬಿ ತಿನ್ನಿ ಯಾರ್ದಾರ ಮನಿ ಮುಸುತಿ ಮಾಡ್ರಿ ಆದ್ರ ಒಂದ್ ಮಾತ್ರ ಕರೆ ಯಾಕಪ್ಪ ನೀವೇನ್ ನಿಮ್ ರೊಕ್ಕದ ತಿನ್ನುದಿಲ್ಲ ನಮ್ಮಂತರ ತೆಲಿ ಉಳಿಸಿ ತಿಂದಿರ್ತೀವಿ ಮಾತಾಡಕಾಗಿ ನಾ ದೋಸ್ತ ಸರ್ಕಾರದವರೆಲ್ಲಾ ನಮ್ಗೆ ಸಲಕ್ಕೆ ಮಾಡ್ಯಾರ ನಾವ್ ಗಂಡಸರ್ ಒಗ್ಗಟ್ಟಿರ್ಲಕ್ಕೆ ಈ ಸಲ ಎಲ್ಲಾ ನಿಮ್ಗ ಮಾಡ್ಯಾರ ಯಾಕೋ ಅದ್ರಾಗ ನಮ್ಮ ಕಾಕಾ ಸಿದ್ದರಾಮಯ್ಯ ಹೆಂಡ್ರ ಮಾತ್ ಕೇಳ್ತಾನ ಹಿಂಗಾಗಿ ಬರ್ರಿ ಎಲ್ಲ ಹೆಣ್ಮಕ್ಳಿಗ್ ಸವಲತ್ತು ಮಾಡ್ಯಾನ ಮುಂದಿನ ಸಲ ನಾವು ಅದನ್ನ ಕೇಳಾರಿದಿವಿ ಅಲ್ರಿ ಕಾಕಾರ ಇಲೆಕ್ಷನ್ ಬರೋರ್ನ ಪ್ರಚಾರ ಮಾಡಾರ ನಾವು ಹಂಗೆ ಹರ್ಕೊಂಡ್ ದೋಸ್ತಿ ತಂದಲ್ಲಿ ಧೂಕ ಮಾಡ್ಕೊಂಡು ಒಂದ್ ನೈಟಿ ಕೊಟ್ಟಿದ್ರೇನು ಒಂದ್ ಅರ್ಧ ಕಿಲೋ ಚಿಕನ್ ಹೇಳಿರೇನು ಮಾಡ್ತ ಮನಿಗ್ ಹೋಗಾರ ನಾವು ಆರಿಸ್ ಬಂದಿಂದ ಈ ಸಲ ಅವ್ರಿಗೆ ಬಚ್ಚಾರ್ಜ್ ಫ್ರೀ ಮಾಡಿದ್ರಿ ಬಚ್ಚಾರ್ಜ್ ಫ್ರೀ ಇಟ್ಕೊಂಡ್ ಅವ್ರ ಆಧಾರ್ ಕಾರ್ಡ್ ತೋರಿಸಿ ಆರಾಮ್ ಕುಂದಿರ್ತಾರ್ದು ಕೊಟ್ಟಾರ ನಾವು

ಮತ್ತ ಬಸರ್ ಆದ್ರೆ ನಿಮಗ್ ಆರ್ ಸಾವಿರ ರೂಪಾಯಿ ಕರೆ ಹೇಳ್ರಿ ಯಾರಿಗಾರ ಬಸರ್ ಮಾಡಿದ್ರೆ ಹತ್ತು ರೂಪಾಯಿ ಜಮಾ ಆಗ್ಯಾವ ಹೊಟ್ಟೆ ಇಲ್ಲ ನಾವೇನ್ ಮನುಷ್ಯರಲ್ಲ ಏನು ಅನ್ನ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ ಒಬ್ಬರ ನಮ್ ಬಗ್ಗೆ ವಿಚಾರ ಮಾಡ್ಯಾರ ಪಾಪ ಕಾಕ ನೋಡ್ ಇಲ್ಲಿ ನೀನ್ ಹೊಂದ್ಕೋಬೇಡ ಕಾಕ ಇಬ್ರು ಕೂಡ ಹೈಕೋರ್ಟ್ ಹೋಗಿ ಒಂದು ಮನವಿ ಪತ್ರ ಸಲ್ಲಿಸಿ ಸಲ್ಲಿಸ ಅಲ್ಲವಾ ನೀವು ಬಾಳ್ ಆದ್ರೆ ಒಂಬತ್ತು ತಿಂಗಳು ತ್ರಾಸ ಎಷ್ಟ್ ತಿಂಗಳು ಒಂಬತ್ ತಿಂಗ್ ಕಷ್ಟ ಪಟ್ಟಿರ್ತೀವಿ ನಾವು ಆ ಒಂಬತ್ ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಹೋಗ್ಲಿ ಕಷ್ಟ ಪಟ್ಟಿರ್ತೀವಿ ನಮ್ಮದೇನು ಕಷ್ಟ ಅಲ್ಲವೇ ನಾವು ಕಷ್ಟ ಪಟ್ಟಿರ್ತೀವಿ ಏನು ಬಾರಿ ದೊಡ್ಡ ಕಷ್ಟ ಪಟ್ಟಿರ್ತೀವಿ ಕಷ್ಟ ಪಟ್ಟಿರಲಿ ಎಲ್ಲ ಆಗಿರ್ತೀವಿ ಹೌದು ಅದ್ರ ಬಗ್ಗೆ ನೀವ್ ಮಾತಾಡಬೇಡ ನಾವು ನಾಳೆಗ್ ಹೋಗಿ ಕಾಕ ಹಬ್ಬ ನನ್ ಜೋಡ ಅದ ಅಂದ್ರೆ ಹೊತ್ತು ನಾಳೆಗ್ ಹೋಗಿ ಮನೆ ಪತ್ರ ಸಲ್ಲಿಸ್ತೀವಿ ನಾವು ನೋಡ್ರಿ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ರಿ ಬೇಡ ನಂಗಿಲ್ಲ ಆದ್ರೆ ನಮಗೂ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಕೊಡ್ರಿ ನೀವ್ ಯಾರು ಗೃಹಲಕ್ಷ್ಮಿ ಮತ್ತು ನಾವು ಜೋಕ್ ಮಾಡ್ಬೋದು ನಮಗೂ ಬೇಕಲ್ಲ ಹದಿನೈದು ನೂರು ಜಮಾದಂದ್ರ ನಮಗೆ ಕರ್ ಕರ್ ದಾಡ್ತಾವ ಅವ್ನ ಪಿಂಚಣಿ ಭಾಳ ಐತಿ ನಿಂದು ಪಿಂಚ್ನಿ ನೋಡಂಗಿಲ್ಲ ನಿನ್ನ ಪಿಂಚ್ನಿ ಜೋಡಾಗಿ ನೋಡಿ ನಿನ್ಗೆ ನಮ್ಮ ಕಾಕ ಜೋಡ ಅದು ಮುಗಿತೀನಿ ಗಾತನ ಅವ್ನು ಜೋಡ್ನ ಮಾತು ಏನು ಬೇಕಾಗಿ ನಾ ಮುಂದೆ ತಾ ಮುಂದೆ ನಾ ಮುಂದ ತಾ ಅಂತ ಹೇಳೆ ಕಪ್ಪ ಗಿಳಿಯಕ್ಕಾಗ್ಲಿಲ್ಲ ನಿಮ್ಗೆ ಎಲ್ಲರ್ಕು ಹೆಣ್ಣು ಮಕ್ಳು ಮುಂದ ನಿಮ್ಮದು ಅದು ತಪ್ಪ ನಮ್ದಲ್ಲ ಹ್ಞೂ ಬಸ್ ತಯಾರು ಮಾಡಿದವು ಅವನು ಯಾಕಂದ್ರೆ ಹೆಣ್ಮಕ್ಳಿಗೆ ಮುಂದೆ ಕೊಟ್ಟಾರ ನಮ್ಗೆ ಹಿಂದೆ ಕೊಟ್ಟಾರು ಸೀಟು ಅದಕ್ಕೆ ನೀವು ಮುಂದೆ ಹೊಂಟಿರಿ ನಾವು ಹಿಂದೆ ಹೊಂಟಿವ ಅದ್ರಾಗ ಬಾಗ್ಲ ಮರ್ಲಾಗ ನಿಮ್ಗೆ ಮುಂದೆ ಇಟ್ಟಿರ್ತಾರ ಹಿಂದ್ ನಮ್ಗೆ ಇಟ್ಟಿರ್ತಾರ ನಾವು ಹಿಂದ್ ಇಳಿದಿಳಿದು ಹಿಂದೆ ನೀವು ಮುಂದೆ ಹೊಂಟಿಬಿಟ್ಟಿವಿ ಇಲ್ಲೇ ಆಗೈತೆ ಅದ ಪೇಲ್ ನಮ್ದು ಕಸಗ್ಗೋತಾರ ನಿಮಗೆ ಕೊಡ್ತಾರ ನಲ್ವತ್ತೈದು ರೂಪಾಯಿ ಐದು ಚಾಯ್ಸ್ ಐವತ್ತಾರು ರೂಪಾಯಿ ಕಕ್ಕ ಎಪ್ಪತ್ತೈದು ನನಗ್ ಗೊತ್ತಿಲ್ಲ ಅವ್ ಕಾಕಾ ಇಳಿದಾಗ ಗೊತ್ತೇ ಗೊತ್ತಿಲ್ಲ ಅದ್ರಾಗ ಮುನಿ ಆಂಬ್ಯುಲೆನ್ಸ್ ತರ್ಶ್ಯಾರ್ ತರ್ಸ್ಯಾರ ಚಲನ್ ಬಾಟ್ಲಿ ಹೇಳೇ ಬಿಟ್ಟನ ಅವ್ರ ಅಲ್ಲ ಏನ್ ಏನ್ ದೊಡ್ಡ ಕಪ್ ಎದ್ರ ಕಪ್ ಗೆದ್ರಿ ನೀವು ಎದ್ರ ಕಪ್ ಕೆತ್ತೀವಿ ಗೊತ್ತಿಲ್ಲ ಇಲ್ಲ ಕೇಳ ಕಾಕನ್ ಹೇಳ್ತಾನ ಎದ್ರಗ್ ಎದ್ರಿ ಚಾನ ಓ ಕಪ್ ಕೇತಿವ್ ಚಾ ಹ್ಮ್ ಇವ್ರ್ ಅದ ಒನ್ ಚಾ ಕುಡು ಕಪ್ ಗೆದ್ದಾರ್ ಜಗದ್ಯಾಡ್ತಾರೆ ಬಿಡೋ ಮಾರ್ರೆ ಕಪ್ ಗೆದಾಗಿದ್ರ ಎಂದೋಗುತ್ತಿದ್ವಿ ಯಾಕೆ ಬಿಟ್ಟಿವಿ ಯಾಕೆ ಯಾಕ್ರಿ ಎಷ್ಟು ವರ್ಷ ಆಯ್ತು ಆತೀ ಸೋಲಾರ್ ಕತ್ನ ಹದಿನಾರು ಆತ ಹದಿನಾರು ಆಯ್ತು ವರ್ಷ ಆಯ್ತು ಇನ್ ಎರಡ್ ವರ್ಷ ಸೋಲಾರ ನಾವು ಕಪ್ಪಿಗೆ ಹದಿನೆಂಟು ವರ್ಷ ತುಂಬಕ ಕಪ್ಪಿಗೆ ಹದಿನೆಂಟು ವರ್ಷ ಏನೋ ಮಾಡಿದ್ರು ನಾವು ಕಾನೂನು ಬದ್ಧವಾಗಿ ಹೋಗಾರ ನೋವು ಜೋರ್ ಗಡತ ಇನ್ನೂ ಅದ ಮೆಜಾರಿಟಿ ಬಂದಿಲ್ಲ ನಮ್ ಒಳಗ್ ಹಾಕ್ಬಿಟ್ರ ಅಂದ್ರ ಏನ್ ಮಾಡ್ ಪಾಪ ಕಾಕ ಕೊಯ್ಲಿಕ್ಕಿ ಕಟ್ಟ ಮತ್ ಸೇಗಿರದ

ಈ ರಾವ್ ಒಬ್ಬ ಮಗ ಈ ನಮ್ಮನ್ನೆ ಹಾರ್ಟಿಗೆ ಹೊಡೆದ್ರೆ ಕಿಡ್ನಿ ಫೇಲ್ ಆತಂದ್ರೆ ಏನು ಮಾಡಾಕಿ ಎಲ್ಲಿದ್ ಕಿಡ್ನಿ ಇಲ್ಲ ಇಲ್ಲ ಮೊನ್ನೆ ಬಾ ಅವಾಗ ನಾನು ಬೆಂಡೆಕಾಯಿ ನಾನು ಸ್ವಲ್ಪ ಬೀಜ ಇರ್ತದೆ ನಾನು ಸ್ವಲ್ಪ ಬೀಜ ಗಣಿತದಾಗ ವೀಕ್ ಅದನ್ನು ಹೇಳಬೇಕು ಅದ್ರ ಸಂಬಂಧ ಹೇಳಿದೆ ಕಿಡ್ನಿ ಫೇಲ್ ಆತ ಕುರ್ಸಿ ಹ್ಞೂ ಬಾ ಅವ ನೋಡಲ್ಲ ಅಲ್ಲಿಂದ್ರೆ ಮ ಲಕ್ಷ್ಮಣ ಬರ್ತಾರನ ಕಾಮ ಹಣಮ ಜಗ್ ನಿನ್ ತೋರಿಸ್ ತೋರಿಸ್ ಹತ್ ಗಂಟೆ ಬಿದ್ದ ಈಗ ಹೆಂಗ್ ಮಾಡ್ತೇವ್ ಲಗ್ನ ಹಾಕಿ ನಿಮ್ಮಅಪ್ಪನ ನಿಮ್ಮ ಅಪ್ಪನ ಕೇಳುದೇನೈತಿ ನಿನ್ ಮನಸ್ಸು ನನ್ ಮೇಲೆ ಇದ್ರ ಮುಗಿದೋತು ನೀನ್ ಎತ್ತ ಮದುವೆ ಆಗ್ಬಿಡ್ತೀನಿ ಎತ್ತಕೊಂಡು ನೋಡೋಣ ನೋಡ್ತೇ ನೋಡಣ್ ನೀವ್ ಅಲ್ಲಿ ಅಂದ್ರೆ ನಾನ್ ಬಿಡಂಗಿಲ್ಲ ನನಗೈತಿ ನನಗೆ ನಿನ್ಗೈತಿ ಬಾ ಆಧಾರ್ ಕಾರ್ಡ್ ತೋರಿಸಿ ಹೋಯ್ತು ನನ್ಗ ಇಟ್ಟಿರ್ಬೇಕಾದ್ರ

હાઈ હાઈક જોરા હરિઝુન બર કિટી માડોનું હર હરિઝન બર હર ધન કર ನಗರ ಮಾಡಿ ನೀರಾ ಬಂಗಾರ ದಿನ ಮಾಡೂ ನಾವು ಬಲ ನಗರ ಮಾಡಿ ನೀರ ಬಂಗಾರ ತಿ ತಪ್ಪೇ ನನ್ನ ದುಡ್ಡು ಹಿಡಿದುಲ ಬರ್ತ ದುಡಿದರೆ ಮೊದಲು ನನ್ನ ಬಾಳಿಗೆ ನನ್ನ ಬಾಳಿಗೆ ಬಾ ಬೆಳಕ डण आलीच्या तोरे देवना माडों हाय बलजोरी रगड माडी नी रक्ता बंगारे देवना माडों हाय बलजोरी ना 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 ला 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 ना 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 ला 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 ಒಂದೆಕರೆ ವಲ ಹಚ್ಚಿಬಿಡ್ನಿ ಏಕೆ ಅಂಕು ನನ್ನ ಉಳ್ಸೋದಿಲ್ಲ ಆ ನಾವळे ಬನ್ನ ಹಲಕಟರ ನಿ ಯವ ಹ ಹ ಅಕ್ಕೆ ಕಯಾಸಿಕಿನ 얘는 ಹಾಕನೇ ಆ ಬಲ ಇವನon ಧಾರವಾಡ ಗುಳಗಿ ತಪ್ಪಿಸಿಕೊಂಡಾರ್ ಕತೆ ಮಾಡತದಪ್ಪ ಒಮ್ಮರಲ್ಲ ಮಾಮಾ ಮಾಮಾ ತತ್ತಿ ಒಮ್ಮರ ಕಾಲ ಕಾಲ ಮರ್ಲೆ ಹೊಡದು ಉತ್ತು ಬಿಟ್ಟಿ ಏನು ಮರ ಅದಕ್ಕೆ ಹೇಳ್ತಾರ ದೊಡ್ಡವ್ರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಾರ್ದು ಅಂತ ಹೇಳಿ ಯಾವತ್ತಿನಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ ಏನೋ ಮರ ಬರೀ ರೊಕ್ಕ ಬೇಕು ರೂಪಾಯಿ ಬೇಕು ಇಂಥವ್ನ ನೋಡ್ಕೊತ ಆದ್ರೆ ಬಡ್ರ ಮಕ್ಳೇನು ಅನಿತ್ತು ಸಾಯ್ಬೇಕು ಅಯ್ಯು ನಾವು ನಾವೇನು ಮದ್ವಿನ ಹಾಕ್ಬಾರ್ದ ಅಲ್ಲ ಇವ್ರ ಅಪ್ಪ ಇವ್ರು ಅವರ ಇವ್ರ ಸ್ಯಾನಿರ್ಬೇಕು ಇವ್ರು ಆದ್ರೆ ನೋಡ್ರಿ ಗಂಡನ ಬೇಕು ಸ ಹೊಲ ಇದ್ದವ ಬೇಕು ಒಪ್ಪೋತೀನಿ ಆದ್ರೆ ಇವ್ರು ಅಂತ ಬಸ್ ಸ್ಟ್ಯಾಂಡ್ ಹಿಮ್ಮಲ್ ಹಾಕೊಂಡು ತಿರುಗಾಡ್ತಿರ್ತಾರ ಅಲ್ಲ ಯಾರು ನೋಡ್ತಾರ ఇవ్వు నా ఇంతెలా విచార దూరైత్తు నాన్ హోన్ హార ఎలా ఇల్లు బిట్ హ చలో గండ దుడు తిరు ముగ్వుతు చంద బా మార్కొని తినూ బాటె కడ్డ జీవన అక్కవ ఇవ్ ఏనైతి జీవనదగతి మనగైతి జీవనదగతి మన్నగ చింతిల్ద సేరు చంతిల్దీ అగ ಚಿಂತಿಲ್ಲದ ಸೇರುದೈತಿ ಜತಿ ಇಲ್ಲದ ಮನಿಯಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲ್ಲದ ಕೂಡು ದೈತಿ ಜಂತಿ ಇಲ್ಲದ ಮನಿಯಾಗ ಚಿಂತಿಲ್ಲದ ಕೂಡು ದೈತಿ ಇಲ್ಲದ ಮನಿಯಾಗ ಓ